Hello friends, welcome back to SP's Family Vlogs. ನಾವು ಮಾಳಿಗುಂಜಿಯ ಮಾವುಲಿ ದೇವಿ ಜಾತ್ರೆಗೆ ಹೋಗಿದ್ವಿ. ನಿಮ್ಗೆ ಲಾಸ್ಟ್ ಟೈಮ್ ನಾನು ದಸರಾ ಟೈಮಲ್ಲಿ ಟೆಂಪಲ್ ವಿಸಿಟ್ ಕೊಟ್ಟಾಗ ಹೇಳಿದ್ದೆ. ಸೊ ಈ ಜಾತ್ರೆ ಬಂದು ದಸರಾ ಮುಗಿದ ತಕ್ಷಣ, ಮುಗಿದ ಕೂಡಲೇ ಇದು ಜಾತ್ರೆ ನಡೆಯುತ್ತೆ ಫ್ರೆಂಡ್ಸ್. ನಾವು ಅಲ್ಲಿ ಏನೇನು ಫನ್ ಮಾಡಿದ್ವಿ, ಯಾವ ರೀತಿ ಜಾತ್ರೆಯಲ್ಲಿ ಏನೆಲ್ಲ ಬಂದಿತ್ತು ಅಂತ ನಿಮಗೆ ಈ ವಿಡಿಯೋಲಿ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಇವಾಗ ಎಂಟ್ರೆನ್ಸ್ ಕಡೆಯಿಂದನೇ ಎಲ್ಲ ಬಂದಿತ್ತು ಫ್ರೆಂಡ್ಸ್. ನೋಡಿ ಇಲ್ಲಿ ಉಡಿ ತುಂಬಲಿಕ್ಕೆ, ದೇವ್ರ ಪೂಜೆ ಮಾಡಲಿಕ್ಕೆ ಏನು ಬೇಕು ಅದೆಲ್ಲ ಬಂದಿತ್ತು. ಮತ್ತು ಹೀಗೆ ನಾವು ಮುಂದೆ ಎಲ್ಲ ನಡ್ಕೊತ ಹೋಗಿ ಒಂದು ವಾಕ್ ಥ್ರೂ ವಿಡಿಯೋ ತೊಗೊಂಡ್ವಿ ಫ್ರೆಂಡ್ಸ್. ನೋಡಿ ಅಲ್ಲಿ ಏನೇನೆಲ್ಲ ಬಂದಿತ್ತು ಅಂತ ನಿಮಗೆ ಈ ವಿಡಿಯೋ ಮುಖಾಂತರ ನಾನು ಶೇರ್ ಮಾಡ್ತಿದ್ದೀನಿ. ಇದು ವರ್ಷಕ್ಕೊಂದ್ಸಲ ಆದರೂ ಕೂಡ ಇಲ್ಲಿ ತುಂಬ ದೂರ ದೂರದಿಂದ ಎಲ್ಲ ಜನ ಬಂದು ಈ ಜಾತ್ರೆಗೆ ದೇವರ ದರ್ಶನವನ್ನು ಪಡ್ಕೊಂಡು ಜಾತ್ರೆಯನ್ನು ಸುತ್ತಾಡಿಕೊಂಡು ಹೋಗ್ತಾರಂತೆ ಫ್ರೆಂಡ್ಸ್. ನೋಡಿ ಇಲ್ಲಿ ಸಾಕಷ್ಟು ರೀತಿಯ ಬಟ್ಟೆಗಳು ಮತ್ತು ವಾಚ್ ಮತ್ತು ಗಿಫ್ಟ್ ಐಟಮ್ಸ್ಗಳು ಸಾಕಷ್ಟು ಮತ್ತು ಲೈಟಿಂಗು ಮತ್ತು ಟಾಯ್ಸ್, ಮಕ್ಕಳ ಐಟಮ್ಸ್ ಎಲ್ಲ ಬಂದಿತ್ತು. ಹೀಗೆ ತುಂಬ ವಿಧ ವಿಧವಾಗಿರುವಂಥ ಇಲ್ಲಿ ವಸ್ತುಗಳು ಬಂದಿದ್ವು ಫ್ರೆಂಡ್ಸ್. ಹೀಗೆ ಮುಂದೆ ಮುಂದೆ ಹೋಗ್ತಾ ನೋಡ್ತಾ ಹೋಗಿ ಫ್ರೆಂಡ್ಸ್, ಏನೇನೆಲ್ಲ ಬಂದಿದೆ ಅಂತೇಳಿ. ಜನ ತುಂಬ ಇದ್ದರು. ನಾವು ಮಧ್ಯಾಹ್ನ ಹೊತ್ತು ಹೋದರೂ ಕೂಡ ಇಷ್ಟು ಜನ ಇದ್ದರು. ಇನ್ನು ಸಂಜೆ ಹೊತ್ತು ಹೋಗಿದ್ದರೆ ಇನ್ನೂ ತುಂಬ ಜನ ಇರ್ತಿದ್ರಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಇಯರಿಂಗ್ಸ್, ಇದೆಲ್ಲ ಫ್ರೆಂಡ್ಸ್, ಈ ಥರ ಎಲ್ಲ ಸ್ಟೇಷ್ನರಿ ಐಟಮ್ಸ್ಗಳಿದ್ವು. ಮತ್ತು ಸ್ವಲ್ಪ ಪಾತ್ರೆಗಳು, ಮನೆ ಕಿಚನಲ್ಲಿ ಬಳಸುವಂಥ ಪಾತ್ರೆಗಳಿದ್ವು. ಹಾಗೆ ಮುಂದೆ ನೋಡಿ ಇಲ್ಲಿ ಫ್ಲವರ್ ಪಾಟ್ಸ್ಗಳಿತ್ತು. ಅದೇನು ಫ್ಲವರ್ ವೇಸಸ್ ಇರ್ತಾವಲ್ಲ ಅವೆಲ್ಲ ಇತ್ತು. ಡಿಫ್ರೆಂಟ್ ಡೆಕೋರೇಟಿವ್ ಶೋ ಐಟಮ್ಸ್ಗಳಿದ್ವು. ಸ್ಯಾಂಡಲ್ಸ್ ಅದು ಕೂಡ ಬಂದಿದ್ದು ನೋಡಿ. ಈ ರೀತಿ ಎಲ್ಲ ಬಟ್ಟೆ ತುಂಬ ಜನ ಶಾಪಿಂಗ್ ಮಾಡ್ತಾಯಿದ್ರು. ನಾವು ಕೂಡ ನಮಗೇನು ಇಷ್ಟ ಆಯಿತು ಅದನ್ನು ಶಾಪಿಂಗ್ ಮಾಡ್ಕೊಂಡ್ವಿ. ಇಲ್ಲಿ ಟಾವೆಲ್ಸ್ಗಳಿದ್ವು ಮತ್ತು ಈ ರೀತಿ ನೈಟ್ ಪ್ಯಾಂಟ್ಸ್ ಅವೆಲ್ಲ ಇದ್ವು. ಇವು ನೋಡಿ, ಇದು ಈ ರೀತಿ ಎಲ್ಲ ಡಾಲ್ಸ್ ಇದು, ಏನು ಆರ್ಟಿಫಿಷಿಯಲ್ ಜ್ಯುವೆಲರೀಸ್, ಮೊಬೈಲ್ ಕವರ್ಸ್ ತುಂಬ ಬಂದಿದ್ದು ಇಲ್ಲಿ ನೋಡಿ. ಬ್ಯಾಗ್ಸ್ಗಳು ಇದ್ವು ಮತ್ತು ರೆಡಿಮೇಡ್ ಬ್ಲೌಸಸ್, ಈ ರೀತಿ ತುಂಬ ಐಟಮ್ಸ್ ಬಂದಿದ್ದು. ಮತ್ತು ಇಲ್ಲಿ ಒಂದು ಕಡೆ ಏನು ಯಾರಾದರೂ ಗೇಮಿಂಗ್ ಆಡೋದಿದ್ರೆ ಇಲ್ಲಿ ಗೇಮ್ಸ್ಗಳು ಕೂಡ ಬಂದಿದ್ವು ನೋಡಿ. ಇದನ್ನು ಕೂಡ ತೊಗೊಂಡಿದ್ದೀನಿ ನಾನು.
ಇದೊಂದು ಸ್ವಲ್ಪ ಸೆಕ್ಷನಲ್ಲಿ ಇಲ್ಲಿ ಅವರು ಇದೇ ರೀತಿಯಾಗಿ ಗೇಮ್ಸ್ನ ಇಟ್ಟಿದ್ರು. ಹಾಗೆ ಮತ್ತೆ ಮುಂದೆ ಇಲ್ಲಿ ಟೆಂಪಲ್ಗೆ ಹೋಗಲಿಕ್ಕೆ ಕ್ಯೂ ನೋಡಿ, ಎಷ್ಟು ತುಂಬ ದೂರದಿಂದ ಕ್ಯೂ ಹತ್ತಿತ್ತು ಫ್ರೆಂಡ್ಸ್ ಅದು. ಮತ್ತು ನೋಡಿ, ಸಣ್ಣ ಮಕ್ಕಳ ಬಟ್ಟೆ ಮತ್ತು ಫ್ರಿಜ್, ಸೋಫಾ ಕವರ್, ಬೆಡ್ಶೀಟ್ಸ್ ಮತ್ತು ಇಲ್ಲಿ ಮಿಠಾಯಿಗಳು ಬಂದಿದ್ವು. ಮಿಠಾಯಿಗಳು ಶಾಪ್ ಕೂಡ ತುಂಬ ಇದ್ವು ಅಲ್ಲಿ. ಇದು ನೋಡಿ ಟೆಂಪಲ್ ಕಡೆ. ಟೆಂಪಲನ್ನು ಕೂಡ ತುಂಬ ಚೆನ್ನಾಗಿ ಸಜ್ಜುಗೊಳಿಸಿದ್ರು. ಏನು ಯಾವ ರೀತಿ ಮಾಡಿದ್ದಾರೆ ಅಂತ ಎಲ್ಲ ಹಾಕಿ ಲೈಟಿಂಗ್ಸ್ ಎಲ್ಲ ಕೊಟ್ಟು ತುಂಬ ಡೆಕೋರೇಷನ್ ಮಾಡಿದರು ಫ್ರೆಂಡ್ಸ್. ದೇವರು ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಇಲ್ಲಿ ನೋಡಿ ಇದು. ಹಾಗೆ ಮತ್ತು ನಾವು ಮುಂದೆ ಇನ್ನೊಂದು ಸೆಕ್ಷನ್ ಇತ್ತು, ಆ ಸೆಕ್ಷನ್ ಕೂಡ ಹೋದ್ವಿ. ಅಲ್ಲಿ ಕೂಡ ಎಷ್ಟು ವೆರೈಟಿಯ ಬ್ಯಾಗ್ಸ್ ಮತ್ತು ನೋಡಿ ಎಲ್ಲ ಕಡೆ ತುಂಬ ಟಾಯ್ಸು, ಬ್ಯಾಗ್ಸ್, ಸ್ಟೇಷ್ನರಿ ಐಟಮ್ಸ್ ತುಂಬ ಇದ್ವು ಫ್ರೆಂಡ್ಸ್. ಹೀಗೆ ಹೋಗ್ತಾ ಹೋಗ್ತಾ ನಾನು ಕೂಡ ಬ್ಯಾಂಗಲ್ಸ್ ತೊಗೊಂಡೆ. ಮತ್ತು ಹೀಗೆ ಮುಂದೆ ಇನ್ನೂ ತುಂಬ ಐಟಮ್ಸ್ಗಳಿದ್ವು ಫ್ರೆಂಡ್ಸ್. ಎಲ್ಲ ನೋಡಿಕೊಂಡು ನೋಡಿ, ಕ್ರೌಡ್ ಇಷ್ಟೆಲ್ಲ ಕ್ರೌಡ್ನಲ್ಲಿ ಹೋಗಿ ಎಲ್ಲ ನೋಡಿಕೊಂಡು ನಾವು ದೇವರ ಆಶೀರ್ವಾದವನ್ನು ಪಡ್ಕೊಂಡು ಹಾಗೆ ಈ ಜಾತ್ರೆಯನ್ನು ಎಂಜಾಯ್ ಮಾಡಿಕೊಂಡು ಬಂದ್ವಿ friends. Thank you for watching my video, friends. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.